ಏರೆನ್ನ ಚಾನಲ್ ಸುರು ತೂಪರ ಅಕ್ಕುಲು ಸಬ್ಸ್ಕ್ರೈಬ್ ಮಲ್ಪ್ಲೆ, ಬೊಕ್ಕ ಲೈಕ್ ಮಲ್ಪ್ಲೆ, ಶೇರ್ಲ ಮಲ್ಪ್ಲೆ ಮಾತೆರೆಗ್ಲ. ಬೊಕ್ಕ ಕಾಮೆಂಟೆಡ್ ಪನ್ಲೆ ಎಂಕ್ ಎಂಚ ಉಂಡು ಎನ್ನ ರೆಸಿಪಿ ಪಂದ್. ಬೊಕ್ಕ ಇನ್ಸ್ಟಾ ಬೊಕ್ಕ ಫೇಸ್ಬುಕ್ ಪೇಜ್ಲ ಉಂಡು, ಐಟ್ಲ ಎಂಕ್ ಏನನ್ ಫಾಲೋ ಮಲ್ತದು ಎಂಕ್ ಸಪೋರ್ಟ್ ಮಲ್ಪ್ಲೆ. ನಮಸ್ತೆ ಮಾತೆರೆಗ್ಲ, welcome back to Vinu Shetty's kitchen. Last time ಯಾನ್ ವಿಲೇಜ್ ಕುಕ್ಕಿಂಗ್ಡ್ ಲಾಕ್ಡೌನ್ ದಪ್ಪಾಗ ಒಂಜಿ ಬಣ್ಣ ಮಂಜಲ್ದ ರೆಸಿಪಿ ಪಾಡ್ದಿತ್ತೆ ತುಳುನಾಡ್ದ. ಅಪಾಗ ಎಂಕ್ ಕಾಮೆಂಟ್ಸ್ಡ್ ಮಸ್ತ್ ರಿಕ್ ಕ್ವಶನ್ಸ್ ಇತ್ತಂಡು, ಬಣ್ಣ ಮಂಜೋಲ್ ಪಂಡ ದಾದೆ, ದಾಯೆಗ್ ನಿಕ್ ಬಣ್ಣ ಮಂಜೋಲ್ ಪನ್ಪಿನಿ, ನಮ್ಮ ಚಿಕನ್ದ ರಸ ಮಲ್ಪ ತುಳುನಾಡ್ದ ಸ್ಟೈಲ್ಡ್ ಐಕ್ ಬಣ್ಣ ಮಂಜೋಲ್ ಪಂದ್ ದಾಯೆ ಪನ್ಪಿನಿ ಪಂದ್. ಯಾನಿತ್ತೆ ಸ್ಟೆಪ್ ಬೈ ಸ್ಟೆಪ್ ನಿಗಲೆಗ್ ಐತ ಆನ್ಸರ್ ಕೊರೊಂದುಲ್ಲೆ, ಎಕ್ಸ್ಪ್ಲೇನ್ ಮಲ್ತದು ಒಂದು ರೆಸಿಪಿನ್ ತೋಜೊಂದುಲ್ಲೆ. ತುಳುತ ಒರಿಜಿನಲ್ ಬಣ್ಣ ಮಂಜೋಲ್ ತೂಕೈತೆ ಎಂಚ ಮಲ್ಪುನ್ ಪಂದ್. ಯಾನಿತ್ತೆ ಒಂಜಿ ಬಾಣಲೆ ದೀಯೆ ಕಡಾಯಿ ದಿಕ್ಕೆಲ್ಡ್, ಐಕಿತೆ ಯಾನ್ ತಾರೆದೆಣ್ಣೆ ಪಾಡೊಂದುಲ್ಲೆ. ಮಸಾಲದ ಫಸ್ಟ್ ಪನ್ಪೆ ಯಾನ್, ಬೊಕ್ಕ ಆಪಿನಕ್ಕನೆ ರೆಸಿಪಿ ಯಾನ್ ಎಕ್ಸ್ಪ್ಲೇನ್ ಮಲ್ತೊಂದು ಪೋಪೆ. ಮೂಜೆಡ್ದು ನಾಲ್ ಚಮಚ ತಾರೆದೆಣ್ಣೆ ಪಾಡಿಯೆ. ತಾರೆದೆಣ್ಣೆ ಬೆಚ್ಚ ಬೊಕ್ಕ ಪದಿನೈದು ಮುಂಚಿಗೆ ತೊಂದೆ ಯಾನ್ ಪಾಡಿಯೆ ಕಾಶ್ಮೀರಿ ರೆಡ್ ಚಿಲ್ಲೀಸ್. ದಾಯ ಪನ್ನಾಗ ಒಂಜೇ ಕೆ ಜಿ ಚಿಕನ್ದ ಮಲ್ತೊಂದುಲ್ಲೆ ಯಾನ್, ಅಂಚ ಅದು ಪದಿನೈದು ಚಿಲ್ಲೀಸ್ ಅವು. ಅವೇನು ಪ್ಲಫಿ ಅವನ ಮುಟ್ಟ ಫ್ರೈ ಮಲ್ಪೊಡು. ಮುಲ್ಪ ಮಸಾಲ ಫ್ರೈ ಮಲ್ಪನ ಮಾತ್ರ ಎಣ್ಣೆ ಪಾಡ್ರಿ, ಈಗ ಬೇಯರ್ ದಿವನಾಗ ಇಜ್ಜಿ. ಐತೆ ಒಂದೇನು ಯಾನು ಒಂಜಿ ಬಾಜನಗು ದೆತ್ತೊಂದುಲ್ಲೆ, ಒಂದು ಕಾಯಿಂಡ್ ಲಾಯ್ಕಾದು. ಐನೆಡ್ದು ಆಜಿ ಚಮಚ ಕೊತ್ತಂಬರಿ ಪಾಡೊಂದುಲ್ಲೆ ಅವೇ ಎಣ್ಣೆಗ್. ಅವೇನ್ಲ ಇತ್ತೆ ರೋಸ್ಟ್ ಮಲ್ಪುನ್ ನಮ. ಟೀ ಸ್ಪೂನ್ ತುಯರತಿ ಯಾನು ಚಮಚದ ಅಳತೆಡ್ ಕರೆಕ್ಟ್ ಆದ್ ಪಣೊಂದುಲ್ಲೆ. ಅವಂತೆ ರೋಸ್ಟ್ ಒಂದು ಬನ್ನಾಗ ಐತೆ ನಿಕುಲು ನಡುಟು ಒಂತೆ ಜಾಗ ಮಲ್ತೊನ್ಲೆ ಪನ್ನ ಇಜಿಡ ಒಂಜೊಂಜೆ ಪಾಡ್ದು ಮಲ್ಪುನಾಂಡಲ ಅವು ಫ್ರೈ. ಮೂಲು ಎಣ್ಣೆ ಇತ್ತೆ ಆಲ್ರೆಡಿ ಇತ್ತಿನಕ್ಕೆ ಯಾನು ಮುಂಚಿಗೆ ಪಾಡ್ದೆ. ಐಕೆ ಒಂಜಿ ಕಾಲು ಟೀ ಸ್ಪೂನ್ ಒಂದು ಮೆಂತೆ ಪಾಡೊಂದುಲ್ಲೆ ಯಾನು, ಮೇಥಿ ಸೀಡ್ಸ್. ಬೊಕ್ಕ ಅವೇ ಒಂದು ಅವತೊಲಿ ಇತ್ತೆ ಕೆಂಪಾಂಡ್ ಪಟ ಪಟ ಅದು ಒಂಜಿ ಚಮಚ ಪೆಪ್ಪರ್ ಕಾರ್ನ್ಸ್ ಪನ್ನಾಗ ಎಡ್ಡೆ ಮುಂಚಿಲ ಪಾಡಿಯಾನ್. ಅವಲೈತೆ ಐತೊಟ್ಟು ಪಟ ಪಟ ಒಂದುಂಡು. ಒಂಜಿ ಚಮಚ ಜೀರಿಗೆ ಪಾಡಿಯೆ. ಅವು ಕೊತ್ತಂಬರಿ ಸೈಡ್ ಹಿಡ್ದೀತೆ ಯಾನ್. ನಡುಟು ಒಂತೆ ಗೆಂಡದ ತೂ ಜಾಸ್ತಿ ಇಪ್ಪುಂಡು, ಅಂಚ ಅದೊಂದು ಬರಿತಾತ್ ಕಪ್ಪಾಪುಜಿ, ಕಾಯಿ ಕಾಯಿ ಉಂಡು ಆತೆ ನಡುತ ಲಾಯ್ಕಾದ್ ಕಾಯಿ ಉಂಡು. ಐಕೆ ಜಾಗ ಮಲ್ತೋನ್ ಯಾನ್. ನಿಕುಲು ಗ್ಯಾಸ್ಡ್ ಮಲ್ಪುನಾಂಡ ಫ್ಲೇಮ್ ಒಂತೆ ಸ್ಲೋ ದೀಲೆ, ಗ್ಯಾಸ್ದ ಒಂದು ತೂ ಕಮ್ಮಿ ದೀದ್ ಮಲ್ಪಲೆ, ಫಾಸ್ಟ್ ದೀದ್ ಮಲ್ಪೊಡ್ಚಿ, ಕರಂಚಿ ಉಂಡು ನಿಕಲ್ಲ ಒಂದು ಸಾಮಾನು ಮತ. ಒಂದು ಲಾಯ್ಕಾದಿತ್ತೆ ರೋಸ್ಟ್ ಆಂಡ್. ಅವೇ ಎಣ್ಣೆ ಆಂಡ್ ಇಂಕ್ ಮುಂಚಿಗೆ ಪಾಡ್ದಿನಾನೆ. ಇತ್ತೆ ಯಾನ್ ಮುಂಚಿಗೆ ದಿನಾನೆ ಬಾಜನಗು ದೆತ್ತೊಂದುಲ್ಲೆ ಒಂದೇನು ಒಂದಿತ್ತೆ ಸೈಡ್ ದೀಕ ನಮ್ಮ. ಇತ್ತೆ ಯಾನು ಅವೇ ಚೂರು ಎಣ್ಣೆ ಒರಿದುಂಡು ತುಲೆ, ಎಣ್ಣೆ ಇಟ್ಟು ಉಂಡು ಬಾಣಲಿಡು, ಅಂಚಾದ್ ಎಕ್ಸ್ಟ್ರಾ ಎಣ್ಣೆ ಬೊಡ್ಚಿ. ಇತ್ತೆ ರಡ್ಡ್ ಮೂಜಿ ಎಸಳು ಒಂದು ಬೇರ್ ಸೊಪ್ಪುನ ಯಾನ್ ಪಾಡೊಂದುಲ್ಲೆ ಮುಲ್ಪ ಬಾಣಲೆಗ್. ಐತ ಬೊಕ್ಕ ಒಂಜಿ ಗಡಿ ತಾರೈ ಪಿರೆದೀತೆ ಯಾನ್. ಈತೆ ಅವು ತಾರೈ ಅವೇ ಯಾನ್ ಒಂದು ತೋಜವರೆಗತ್ರ ನಿಕಲೆಗ್ ತಾರೈದ ಮೆಜರ್ಮೆಂಟ್ ತೋಜಾಯನ್ ತಿಪ್ಪಿನ.
ಒಂಜಿ ಗಡಿ ತಾರೈನ್ಲ ನೆಕ್ಕ ಪಾಡ್ ಒಂಜಿ ಗಡಿ ತಾರೈನ್ಲ ನೆಕ್ಕಿಯಾನ್ ಪಾಡಿಯೆ. ತಾರಾಯಿ ಒಂಜಿ ಕೆ ಜಿ ಚಿಕನ್ ದೆತ್ತೊಂದಿನಿ ಯಾನ್, ಅಂಚಾದ್ ತಾರಾಯಿ ಒಂಜಿ ಗಡಿ, ಬೊಕ್ಕ ಅರ್ಧ ನೀರುಳ್ಳಿ ಫ್ರೈಕ್, ಬೊಕ್ಕ ಮಂಜೊಲು ಟರ್ಮರಿಕ್ ಪೂರ ಪಾಡ್ದು ಒಟ್ಟುಗು ಬೇರ್ ಸೊಪ್ಪು ಮತ್ತು ಫ್ರೈ ಮಲ್ಪುನು. ಮೂಲು ಫ್ರೈ ಮಲ್ಪನಾಗ ತಾರಾಯಿ ಕೆಂಪವೊಡು ಪಂದಿಜ್ಜಿ, ಜಸ್ಟ್ ಚೂರು ರೋಸ್ಟ್ ಆಂಡ ಯಾವು. ಯಾನೊಂಜಿ ಕಾಲ್ ಲೆಮನ್ ಸೈಜ್ ಆತ್ ಪುಳಿ ಪಾಡೊಂದುಲ್ಲೆ. ಪನ್ನ ಮಸ್ತ್ ಜನಕ್ಕೆ ಏನ್ವೆರ್ ಹಿಂಗೆ ಕ್ವಶನ್ ಪಾಡುವೆರ್, ಈರ್ ಪುಳಿ ಪಾಡುಜರ? ಎಂಕುಲು ಯೂಶ್ವಲಿ ಪುಳಿ ಪಾಡುಜ, ಆಂಡಲ ಇನಿ ಯಾನ್ ಪುಳಿ ಪಾಡೊಂದುಲ್ಲೆ. ಕಾಲ್ ಚಿಟಕೆ ಪನ್ನ ಒಂಜಿ ಕಾಲ್ ಟೀ ಸ್ಪೂನ್ ದಾತ್ ಓಮ ಪಾಡೊಂದುಲ್ಲೆ ಯಾನ್. ಓಮ ಮುಲ್ಪ ದಾಯೆ ಪಂಡ ಬ್ರಾಯ್ಲರ್ ಚಿಕನ್ ಆವಡ್ ಊರ್ದವಾಡ್ ನಂಜಿ ಒಂತೆ ಚಿಕನ್ ಐಕ್ ಎಡ್ಡೆ ಆಪುಂಡು. ಮಸ್ತ್ ಜನ ಪನ್ಪೆರ್ ಎಂಕುಲು ಪಾಡುಜ ಪಂದ್, ಇಂಚ ಪಾಡ್ದು ತೂಲೆ ವರ ಎಡ್ಡೆ ಆಪುಂಡು. ಬೊಕ್ಕ ತೂಲೆ ಒಂಜಿ ನೀರುಳ್ಳಿಡ್ ಅರ್ಧ ಕಟ್ ಮಲ್ತದ ಯಾನ್ ನೆಕ್ಕ್ ಪಾಡೊಂದುಲ್ಲೆ ಫ್ರೈಕ್. ಒಂದು ರೋಸ್ಟ್ ಆಂಡ ಯಾವಂತೆ ಗಮ್ಮಂದು ಪರಿಮಳ ಬನ್ನಗನೆ ಗೆಪ್ಪುಲೆ ಮಸ್ತ್ ಪ ಒಂದು ಫ್ರೈ ಆವೊಡು ಪಂದಿಜ್ಜಿ. ಒಂಜಿ ಚಮಚ ಯಾನ್ ಮೂಲು ಒಂದು ಟರ್ಮರಿಕ್ಲ ಪಾಡೊಂಡೆ. ಆ್ಯಕ್ಚುಲಿ ಒಂದು ಇಂಚೆನೆ ಅರ್ಧ ನೀರುಳ್ಳಿ ಫ್ರೈ ಆದು ಒಂತೆ ತಾರಾಯಿ ಫ್ರೈ ಆಂಡಲ ಲಾಯ್ಕ್ ಒದಗುಂಡು ನಿಗಲಿಗ್ ಅರೆಪುಲ ರುಚಿ ಆಪುಂಡು ತಾರಾಯಿದವು. ಮಸ್ತ್ ರೋಸ್ಟ್ ಆಂಡ ಐತ ಒಂಜಿ ಬೇತೆ ರುಚಿ ಒಂದು ಶೋಕ್ ಆಪುಂಡು. ಇಂಚೆನೆ ನಿಕುಲು ರೋಸ್ಟ್ ಮಲ್ಪುಲೆ. ಇತ್ತೆ ತೂಲೆ ಒಂದು ಹಗುರ ಹಗುರ ಆಂಡ್ ನೀರುಳ್ಳಿಲ ಬಾಡ್ದಂಡು ಲಾಯ್ಕಾದ್ ಬೊಕ್ಕ ಬೇರ್ ಸೊಪ್ಪು ಮತ್ತು ಲಾಯ್ಕ್ ಕಾಯ್ದುಂಡು. ಇತ್ತೆ ರೋಸ್ಟ್ ಮಲ್ತಿನ ಪನ ಫ್ರೈ ಮಲ್ತಿನ ಮಸಾಲ ಒಂಜಿ ಬಾಜನ ದೆತ್ತದಿಯೇ ಹಗುರ ಹಗುರ ಅದು ತಾರಾಯಿ ಲಾಯ್ಕ್ ಆತುಂಡು. ರೋಸ್ಟ್ ಆಂಡ ಯಾವ್ ಯಾನ್ ಆಲ್ರೆಡಿ ಪಂಡೆ ನಿಕಲೆಗ್. ಇತ್ತೆ ಬೆಳ್ಳುಳ್ಳಿ ಐನಾಜೆ ಸಳಿ ಯಾನ್ ನೆಕ್ ಪಾಡೊಂದುಲ್ಲೆ, ಐನಾಜೆ ಸಳಿಯ ಉಂಡು. ಬೊಕ್ಕ ಕಲ್ಲುನು ದೆಕ್ಕದು ದೀತೆ ಯಾನ್ ಕಡೆವುನ ಕಲ್ಲು ಲಾಯ್ಕಾದು. ಈ ಇಂಗ್ರೀಡಿಯೆಂಟ್ಸ್ ಮತ್ತು ಮಸಾಲಾನ ಯಾನ್ ಕಲ್ಲು ದೌಲಾಯಿ ಪಾಡೊಂದುಲ್ಲೆ ಐತ ಗುರಿಕ್ ದಾಯ ಪಂಡ ಅವು ಮಸಾಲ ಎಡ್ಡೆ ಸಣ್ಣ ಆಪುಂಡು, ಬೊಕ್ಕ ಬೇಗ ಸಣ್ಣ ಆಪುಂಡು. ಉಲಾಯಿಡ್ ಪಾಡ್ದು ಕಡೆ ಓಡು ಮಸಾಲೆ ಜಿಂಡ ಮಿತ್ತು ಮಿತ್ತಡ್ ಕಡೆಯಿಂಡ ಬೇಗ ಸಣ್ಣ ಆಪುಜಿ. ನೀರು ನಿತ್ಯ ಯಾನ್ ಪಾಡ್ದುಜಿ ಆ್ಯಡ್ ಮಲ್ದುಜಿ. ನೀರು ಯಾನ್ ಒಂಚೂರು ಮಸಾಲ ಒಂದು ವಾರ ಇಂಚ ತಿರ್ಗದು ಮಿಕ್ಸಪ್ ಆಯಿನಿ ಬೊಕ್ಕ ಯಾನ್ ಚೂರು ಚೂರು ನೀರು ಪಾಡ್ದು ಕಡೆವುನು. ಆ ನೀರುಳ್ಳಿ ಬೊಕ್ಕ ಮತ್ತು ಮಸಾಲ ಫ್ರೈ ಮಲ್ದಿನ ಕಮ್ಮೆನ ಬಾರಿ ಶೋಕ ಆಪುಂಡು. ಬೊಕ್ಕ ಕಲ್ಲುಡು ಒದಗುಂಡು ಮಸಾಲ ಒಂತೆ ಜಾಸ್ತಿಯೇ ತಿಕ್ಕೊಂಡು ನಮಕ್. ಐತ ಬೊಕ್ಕ ಮಿಕ್ಸರ್ಡ್ ಹೊರ ಬೆಚ್ಚಾದ್ ಬರ್ಪುಂಡು. ಒಂದು ನ್ಯಾಚುರಲ್ ಆದ ಕಡೆ ದಿನ ಕಮ್ಮೆನ ಬೊಕ್ಕ ಐತ ರುಚಿ ಅವು ಕಲ್ಲುಡು ತಿಂತಿನಗಲಿಗೆ ಗೊತ್ತು ಕಡೆದು. ಇತ್ತೆ ಒಂದು ಸಣ್ಣ ಆವಡ್ ಐತ ಬೊಕ್ಕ ನಿಗಲೆಗ್ ತೋಜವೆ. ಬೊಕ್ಕ ಚುಚೂರೇ ನೀರು ಪಾಡ್ದ್ಯಾನ ಕಡವೆ ಐತ ನೀರು ಪಾಡ್ನಲ ತೋಜವೆ ನಿಕಲೆಗ್ ಸಣ್ಣ ಆವಡ್ ಒಂದು ಅರೆಪು ಮುಟ್ಟ ನೀರು ಪಾಡ್ದು ಚಿತ್ತೆ ತುಲೆ ಒಂಚೂರು ಅರೆಪು ಮತ್ತು ಸಣ್ಣ ಒಂದು ಬನ್ನಾಗ ಯಾನ್ ಒಂದು ನೀರು ಪಾಡೊಂದುಲ್ಲೆ. ನೀರು ಪಾಡ್ದು ಕಡೆಂಡ ಬೇಗ ಸಣ್ಣ ಆಪುಂಡು. ಒಂತೆ ಡ್ರೈ ಮಿಕ್ಸಪ್ ಆದ್ ಫಸ್ಟಿಗೆ ಒಂತೆ ಮಸಾಲ ಪೂರ ತಾಗಿನಿ ತಾರೈಗ್ ಲಾಯ್ಕ್ ಆಪುಂಡು, ಬೇ ಕಮ್ಮಿನಲ ಆಪುಂಡು, ಬೇಗ ಸಣ್ಣ ಆಪುಂಡು. ಮೂಲಿತ್ತೆ ಯಾನ್ ಸಣ್ಣ ಮೈತ ಲೆಕ್ಕ ಆವೊಡು, ಸಣ್ಣ ಆವೊಡು. ಐತ ಬೊಕ್ಕ ಕಲೆದು ಅರೆಪುನ್ ತೋಜವ್ಯಾನ್. ಬೊಕ್ಕ ಬೇರೆ ದೀಕ ನಮ್ಮ ಚಿಕನ್ ಸಣ್ಣ ಆಯಿನಿ, ಒಂದು ಅರೆಪು ಸಣ್ಣ ಆಯಿನಿ. ಕಲ್ಲುಡು ನೀರು ಪಾಡ್ದು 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 ಕಡೆ ಒಂದೇ ಉಪ್ಪುಂಡು, ಚುಚೂರೇ ನೀರು ಪಾಡ್ದು ಕಡೆ ಉಂಡು. ಮಸ್ತ್ ನೀರು ಪಾಡ್ದು ಕಡೆಂಡ ರಟ್ಟುಂಡು. ಎಂಚಲ ಸಣ್ಣ ಆಂಡ್ ಅರೆಪು ಸಣ್ಣ ಆಯಿನಿ ಯಾನ್ ಬಾಜನ ದೆತ್ತೊಂದುಲ್ಲೆ. ಕಲರ್ ಎಂಚ ಬೈದುಂಡು ತೂಲೆ, ಬೊಕ್ಕ ಏತ್ ಸ್ಮೂತ್ ಪೇಸ್ಟ್ ಆತನ್. ಆ್ಯಕ್ಚುಲಿ ಒಂದು ಮಿಕ್ಸ್ ಮಿಕ್ಸರ್ ಆಂಡ ಸಣ್ಣ ಆಪುಂಡು, ಅವು ಏತಾಂಡಲ ಆತೆ. ಆಂಡ ಯಾಪಲ ನಂಗೆ ಕಲ್ಲುಡೆ ಕಡೆದು ತಿನಾರೆಗೆ ಆಪುಜಿ. ಶೋಕಾದು ಸಣ್ಣ ಆಂಡ್ ಅರೆಪು. ಇತ್ತೆ ಯಾನ್ ಕಲೆಪೆ, ಕಲೆದಾಯಿನೇ ನಮ್ಮ ಒಂದು ಬೇಯರ್ ದೀಕ ಚಿಕನ್ ಅವಲ ಮೆಜರ್ಮೆಂಟ್ ಪೂರ ಪನ್ಪೆ. ಎಂಚ ಬೇಯರ್ ದೀಪಿನಿ ಏನ ಬಣ್ಣ ಮಂಜೋಲ್ ಪನ್ನ ಏನ ಮಾತ ನೆಟ್ಟೆಗಲಿ ಗೊತ್ತಾಪುಂಡು. ಇತ್ತೆ ಕಲೆಪೆ ಅರೆಪು ಮಾತೇನು ಅರೆಪುನ್ ಕಲೆ ಲಾಯ್ಕ್ ಮಲ್ತದು. ಕಲೆದಿತ್ತೆ ಕಲ್ಲು ದೆಕ್ಕದು ನೀರು ಪಾಡೊಂದುಲ್ಲೆ. ಸುಮಾರು ನೀರಿಗೆ ದೆತ್ತು ದೀಕ ನಮ್ಮ ದಾಯ ಪನ್ನಾಗ ಮೂಲು ನಮಕ್ ಮಸ್ ಒಂದೆಕ್ ಚಿಕನ್ಗೆ ಆ್ಯಡ್ ಮಲ್ಪರೆ ಬೋರ್ಡ್ ಆಪುಂಡು ನೀರು. ಐಕ್ ಇತ್ತೆ ನೀರು ಪಾಡ್ದು ಬೇಯರ್ ದೀವೊಡು ನಮ್ಮ. ಒಂದು ಕಲ್ದೆಕ್ ದಿನ ನೀರು ಮಾತ್ರ ಪಾಡೋಡು, ಬೇತೆ ಓಲ ನೀರು ಪಾಂಡ ಎಡ್ಡೆ ಆಪುಜಿ. ಎಕ್ಸ್ಟ್ರಾ ನೀರು ಪಾಡ್ರೆ ಬಲ್ಲಿ ಚಪ್ಪೆ ನೀರು ಮಾತ. ಇಂಚೆನೆ ಮಿಕ್ಸಿ ತೊರತು ದೀನ ನೀರು ಬೊಕ್ಕ ಕಲ್ಲು ದೆಕ್ಕು ದಿನ ನೀರು ಅವೇ ಶೋಕ ಆಪುಂಡು. ತುಲೈತೆ ಪೂರ ನೀರು ದೆಪ್ಪುವೆ ದೆತ್ತದು ತೋಜವೆ ನಿಕಲೆಗ್. ನೀರು ಈತ್ ಫುಲ್ಲು ದೆತ್ತೊಂಡೆ ಯಾನು ಒಂಜಿ ರಡ್ಡು ಲೀಟರ್ ದಾತಾವು. ಅರೆಪುನ್ಲೈತೆ ಒಂಜಿ ಬಾಜನ ದೆತ್ತೊಂದೆ. ರಡ್ಡು ನೀರುಳ್ಳಿನ ಕಟ್ ಮಲ್ತದಿತ್ತೆ ಯಾನು ಒಂದು ಅರೆಪುಗು ಪಾಡೊಂದುಲ್ಲೆ. ಬಣ್ಣ ಮಂಜೋಲ್ ಪನ್ನಾಗ ಇಂಚೆನೆ ಡೈರೆಕ್ಟ್ ನಮ್ಮ ಒಂಜಿ ಕೆ ಜಿ ಬ್ರಾಯ್ಲರ್ ಚಿಕನ್ ಊರ್ದ ಚಿಕನ್ಲ ಇಂಚೆನೆ ಮಲ್ಪೊಲಿ, ಬಾರಿ ಶೋಕ ಆಪುಂಡು. ಆಲ್ರೆಡಿ ಯಾನ್ ಕೋರಿ ಬಜಿಲ್ ಮಲ್ದೆ, ಬೊಕ್ಕ ಕಟ್ಟದ ಕೋರಿ ಮತ್ತು ಮಲ್ದೆ. ಒಂದು ರಡ್ಡು ನೀರುಳ್ಳಿಲ್ಲ ಯಾನ್ ಕಟ್ ಮಲ್ತಿನ ಇಂಚ ಅರೆಪುಗು ಪಾಡೊಂದುಲ್ಲೆ ತೂಲೆ ನಿಕುಲು ಡೈರೆಕ್ಟ್ ಅರೆಪುಗು ಪಾಡೋಡು. ಯಾನ್ ಮರಣಿ ವಿದೌಟ್ ಆಯಿಲ್ ಊರ್ದ ಕೋರಿ ಮಲ್ದೆ ಅವೇ ಟೈಪುಡು. ಬೊಕ್ಕ ಒರಿಜಿನಲ್ ಬಣ್ಣ ಮಂಜೋಲು ಏನ ಪಂದ್ ಕ್ವಶನ್ ಮಲ್ದಿನೆಕ್ ಇನಿ ಎಂಚ ಮಲ್ತು ತೋಜೊಂದುಲ್ಲೆ ಡೈರೆಕ್ಟ್ ಆದ್. ರಡ್ಡ್ ನೀರುಳ್ಳಿಲ್ಲ ಕಟ್ ಮಲ್ತದು ಮಿಕ್ಸ್ ಮಲ್ತೊಂದುಲ್ಲೆ ಯಾನ್. ಒಂಜಿ ಕೆ ಜಿ ಬ್ರಾಯ್ಲರ್ ಚಿಕನನ್ನು ನೆಕ್ ಪಾಡೊಂದುಲ್ಲೆ, ಸ್ಕಿನ್ ಔಟ್ ಒಂದು ಅಂಚ ಒಂದೇನು ತುಲಿ ಇತ್ತೆ ಮಿಕ್ಸ್ ಅಪ್ ಮಲ್ಪುನು ನಮ್ಮ ಒಟ್ಟು ಅರೆಪುಡೆ ಮಿಕ್ಸ್ ಮಲ್ಪುನು. ಅವು ನೀರುಳ್ಳಿ ಬೊಕ್ಕ ಕಲ್ಲಡ್ ಕಡೆ ದಿನ ಅರೆಪು ಬೊಕ್ಕ ಈ ಒಂದು ಬೇಯನಾಗ ಆಯಿಲ್ ಬುಡ್ಪುಂಡು ಚಿಕನ್ದ, ಊರ್ದ ಇಪ್ಪಾಡು ಬ್ರಾಯ್ಲರ್ ಇಪ್ಪಾಡು ಅವು ನೀರು ಬುಡ್ಪುಂಡು ಆಯಿಲ್ ಬುಡ್ಪುಂಡು. ಅಂಚಾದ್ ನಿಕುಲು ಕಮ್ಮಿ ಆಯಿಲ್ ಪಾಡ್ದು ಇತ್ತೆದ ಹೆಲ್ತ್ಗೆ ನಿಕುಲು ಇಂಚ ಮಲ್ತಿಂದಂಡ ಸೂಪರ್ ಆಪುಂಡು. ದಾಯೆ ಪನ್ನಾಗ ಅವು ಚಿಕನ್ ಆತು ರುಚಿ ಆಪುಂಡು. ಇಂಚ ಕರೆಕ್ಟ್ ಒಂದೇ ಪರ್ಫೆಕ್ಟ್ ಮೆಜರ್ಮೆಂಟ್ ಮಲ್ತಂಡ ರುಚಿ ಆಪುಂಡು ಡೆಫಿನೆಟ್ಲಿ. ತೂಲೆ ನಿಕುಲು ಟ್ರೈ ಮಲ್ತದು. ಇತ್ತೆ ಪೂರ ಮಿಕ್ಸಪ್ ಆಯಿನಿ ಮಣ್ಣ ಬಿಸಾಲೆ ದೀತೈತೆ ಯಾನು ಮುಲ್ಪ ದಿಕ್ಕೆಲ್ಡು. ಐಕ್ ಒಂದೇನು ಪಾಡ್ನು ಒಂದೇನು ಪಾಡ್ದು ಪೂರ ಪಾಡೋನಿ ಯಾನು ಮಸಾಲ.
ಇತ್ತೆ ಮೂಲು ಪೂರ ಅರೆಪುನ್ಲ ಯಾನ ಬಿಸಲೆಗ್ ಪಾಡಿಯೆ ಬೇಯರ ದಿವರೆಗ್. ಬೊಕ್ಕ ನೀರುಳ್ಳಿ ಲಾಯ್ಕಾದ್ ನೆತ್ತೊಟ್ಟು ಮಿಕ್ಸಪ್ ಆವೊಡು. ರಡ್ಡ್ ನೀರುಳ್ಳಿ ಬೂರೋಡು ನಿಕ್ಕ್ ದಾಯೆ ಪನ್ನಗ ಪಾಡೋಡು. ದಾಯೆ ಪನ್ನಗ ಎಣ್ಣೆ ಪಾಡು ಜನಮ ಅಂಚಾದ್ ನೀರುಳ್ಳಿಡೆ ಬೇಯ್ತಂಡ ಬಾರಿ ರುಚಿ. ಒಂದು ತುಲೆ ಯಾನ್ ಪೂರ ನೀರ್ಲ ಪಾಡೋನೊಂದುಲ್ಲೆ ಪನ್ನ ಇತ್ತೆ ಈತೆ ನೀರು ಪಾಡೋನು ಯಾನ್. ಐತ ಬೊಕ್ಕ ಒಂತೆ ನೀರು ಆ್ಯಡ್ ಮಲ್ಪುವೆ ಯಾನ್. ಐಕೆ ಯಾನ್ ಕಲ್ಲು ದೆಕ್ಕದಿನ ನೀರು ದೆತ್ತು ದೀತೀನಿ. ಇತ್ತೆ ಈತ ದಪ್ಪ ನಮ್ಮ ಬೇಯರೆ ದೀವೋಡು. ಬೊಕ್ಕ ಚಿಕನ್ದ ನೀರ್ಲ ಬುಡ್ಪುಂಡು, ಚಿಕನ್ದ ಆಯಿಲ್ಲ ಬುಡ್ಪುಂಡು. ಐತ ಬೊಕ್ಕ ಕಮ್ಮೆನ ರುಚಿ ಒಗ್ಗರಣೆ ಪಾಡಂದೇನೆ ನಿಕುಲು ಉಂದೇನು ಇಷ್ಟ ಮಲ್ತು ತಿನ್ಪರು. ಒರಿಜಿನಲ್ ನಮ್ಮ ಕುಡ್ಲದ ಉಡುಪಿ manglorean original ಬಣ್ಣ ಮಂಜೋಲು ಪನ್ನ ಇಂಚ ಕೋರಿನ ಅರೆಪ್ಪುದ ಒಟ್ಟುಗು ಬೇಯರ್ ದೀಪಿನಾನೆ ಒಂದೇ ಬಣ್ಣ ಮಂಜೋಲು. ಇತ್ತೆ ಒಂದು ನೀರ್ಲ ಪಾಡುವೆನು. ಬೊಕ್ಕ ಸಾಲ್ಟುಲ ಏತ್ ಬೋಡ ಆತೆ ತೂದು ಪಾಡ್ಲೆ. ಇತ್ತೆ ಸಮ ಬೇಯಡು ಒಂದು ನೀರು ಯಾನಿತ್ತೆ ಅರ್ಧ ಮಾತ್ರ ಪಾಡ್ನಿ. ನೀರು ಮಸ್ತ್ ಪಾಡ್ದು ಬೇಯರ್ ದಿವೊಡ್ಚಿ ಮುಲ್ಪ ದಪ್ಪ ದೀಲೆ. ಬೊಕ್ಕ ಗ್ಯಾಸ್ ಅಡಿ ಪತ್ತಾರೆ ಬಲ್ಲಿ ನಿಕುಲು ತೂವೊನ್ಲೆ. ಹೊರ ಗ್ಯಾಸ್ ಆಂಡ ಫಾಸ್ಟ್ ದೀದು ಫ್ಲೇಮ್ ಬೊಕ್ಕ ಕೊದ್ದರೆ ಬಸಿನೆ ಸ್ಲೋ ದೀವೊಡು. ಗುಳು ಗುಳು ಗುಳುಗು ಕೊದ್ದಿ ಉಂಡು. ಕೊದ್ದಿದು ಎಣ್ಣೆ ಪೂರ ಬುಡ್ಪುಂಡು ಚಿಕನ್ದ. ಬೊಕ್ಕ ನೀರು ಆಪುಂಡು ಅರೆಪು ಪನ್ನಾಗ ಗಸಿ ಗಸಿ ಆಪುಂಡು. ನೀರು ಪಂಡ ಅಂಚ ನೀರು ಆಪುಜಿ. ಇತ್ತೆ ತುಲೆ ಯಾನ್ ಕೊದ್ದರೆ ಬುಡಿಯ ಒಂದೇನು ಮುಚ್ಚಳ ದೀದು ಸಮ ಕೊದ್ದಿಯೊಂದು ಉಂಡು ತುಲೆ ಗುಳು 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 ಕೊದ್ದಿಯೊಂದು ಉಂಡು. ಅವಲ ದಿಕ್ಕೆಳ್ಳಂತೂ ಕಮ್ಮೆನನೆ ಕಮ್ಮೆನ ಮಸ್ತ್ ಕಮ್ಮೆನ ಬರೊಂದುಂಡು. ಬೊಕ್ಕ ಚಿಕನ್ ಸಮ ಬೇಯ್ತೀನಿ. ಒಂದು ಬ್ರಾಯ್ಲರ್ ಬೇಗ ಬೇಯ್ಪುಂಡು, ದಾಲ ಮಸ್ತ್ ಟೈಮ್ ಬೊಡ್ಚೈಕ್ ಬೇಯ್ತುಂಡು ಆಲ್ರೆಡಿ ಬೇಯ್ತಾಂಡು ಒಂದು. ಕುಡೊಂತೆ ಬೊಡಾಣ ನೀರಿತ್ತಿನ ಪಾಡೋನಲ್ಲಿ ನಿಕ್ಕುಲು. ಇತ್ತೆ ಗಸಿ ಆತುಂಡು ದಪ್ಪ ಅದು ವಾ ತಾರಾಯಿದ ಪೇರ್ಲ ದಾಲ ಬೊಡ್ಚಿ. ಇಂಚೆನೆ ನಮ್ಮ ಲಾಯ್ಕಾದು ರೊಟ್ಟಿಗಾಂಡ ಒಂತೆ ನೀರು ಪಾಡ್ಲೆ. ಯಾನ್ ಕಲ್ಲು ದಿಕ್ಕ ದಿನ ನೀರು ಪೂರ ಪಾಡೊಂದೆ ಲಾಯ್ಕ್ ಬೇಯ್ತುಂಡು. ಡೌಟೇ ಬೊಡ್ಚಿ. ಒಂದು ಕಪ್ಪ ರೊಟ್ಟಿಗೆ ಬೊಕ್ಕ ಒಂದು ನೀರು ದೋಸೆ ನುಪ್ಪುಗು ನಮ್ಮ ಉರ್ಪೆಲರಿತ ಬೊಳಂತರಿತ ಮಾತೆಕ್ಲ ಎಡ್ಡೆ ಆಪುಂಡು. ವೈಟ್ ರೈಸ್ಗ್ಲ ಎಡ್ಡೆ ಕಾಂಬಿನೇಷನ್. ಯಾನ್ ದಪ್ಪ ದೀತೆ ಗಸಿ. ಬೊಕ್ಕ ನಮ್ಮ ಒರಿಜಿನಲ್ ಉಡುಪಿ manglorean ಸ್ಟೈಲ್ದ ಅಮ್ಮನಗುಲು ಅಜ್ಜಿನಗುಲು ಮಲ್ಪುನಂಚಿನ ಬಣ್ಣ ಮಂಜುಲ್ ರೆಡಿ ಆತುಂಡು. ಒಂದು ವಿತೌಟ್ ಆಯಿಲ್ ನಿಕುಲು ಎಡ್ಡೆ ಆಪುಂಡ ಇಜ್ಜಪ್ಪ ಅಂದ್ ಡೌಟೇ ಬೊಡ್ಚಿ. ಊರ್ದ ಕೋರಿಲ ಇಂಚೆನೆ ಮಲ್ತೊನೊಲಿ, ವಿತ್ ಸ್ಕಿನ್ಲ ಮಲ್ಪೊಲಿ ಇಂಚೆನೆ ಮಸ್ತ್ ರುಚಿಯಾದ ಕಮ್ಮೆನ ಆಪುಂಡು. ಟ್ರೈ ಮಲ್ಪಲೆ ಬೊಕ್ಕ ಪನ್ಲೆ ಎಂಕ್. ಬಣ್ಣ ಮಂಜೋಲ್ದ ಲಾಸ್ಟ್ ಟೈಮ್ ಪಾಡ್ದಿನೆಟ್ ಕಮೆಂಟ್ಸ್ ಯಾನ್ ಕ್ವಶನ್ಗೆ ಆನ್ಸರ್ ಮಲ್ದೆ ಏನ ಬಣ್ಣ ಮಂಜೋಲ್ ಒರಿಜಿನಲ್ ಪಂದ್. ಇತ್ತೆ ನಮ್ಮ ಒಂದೇನು ರೊಟ್ಟಿಗೆ ಪಾಡ್ದು ತೋಜವೆ ಯಾನ್. ಇತ್ತೆ ಪಾಡೊಂದುಲ್ಲೆ ಯಾನ್ ರೊಟ್ಟಿಗೆ. ಯಾನ್ ಒಂತೆ ದಪ್ಪ ದೀತೆ ಗಸಿ. ಬೊಕ್ಕ ಎಂಕಲೆಗ್ ದಪ್ಪ ಇಷ್ಟ ಆಪುಂಡು ಒಂತೆ ಮೀಡಿಯಮ್. ಬೊಕ್ಕ ನಿಕಲೆಗ್ ಒಂದು ಒಯ್ತೊಟ್ಲ ಸವ್ ಮಲ್ಪೊಲಿ. ಕೊಕೊನಟ್ ಮಿಲ್ಕ್ ಪೂರ ದಾಲ ಬೋಡ್ ಪಂದ್ ಇಜ್ಜಿ, ಇಂಚೆನೆ ದಿವೊಲಿ. ಬೊಕ್ಕ ಎಣ್ಣೆ ಪಾಡ್ಜಿಡ ಎಡ್ಡೆ ಆಪುಂಡ ಇಜ್ಜ ಪಂದ್ಲ ಡೌಟ್ ಬೊಡ್ಚಿ. ಸೂಪರ್ಬಾದ್ ಟೇಸ್ಟಿ ಆದ್ ಲಾಯ್ಕ್ ಆಪುಂಡು. ಅಂಚೆನೆ ಎಂಕ್ ಸಬ್ಸ್ಕ್ರೈಬ್ ಮಲ್ಪಲೆ, ಲೈಕ್ ಮಲ್ಪಲೆ, ಶೇರ್ಲ ಮಲ್ಪಲೆ, ಕಾಮೆಂಟ್ ಕಮೆಂಟೆಡ್ ಪನ್ಲೆ ಎಂಚ ಬೈ ಎಂಚ ಆತನ್ ಪಂದ್. ನಿಕಲಿಗೆ ಇಷ್ಟ ಆಂಡ ಎಂಕೊಂಜಿ ಲೈಕ್ಲ ಪ್ರೆಸ್ ಮಲ್ಪಲೆ. Thank you.